ಮಾಜಿ ಸಿಎಂ BSY ವಿರುದ್ಧ NBW ಅನ್ನ ಕೋರಿ ಅರ್ಜಿ ಸಲ್ಲಿಸಿತು ಸಿಐಡಿ. ಈ ಅರ್ಜಿಯ ಒಂದನೇ ಫಾಸ್ಟ್ ಟ್ರ್ಯಾಕ್ ಕೋರ್ಟ್ನಲ್ಲಿ ವಿಚಾರಣೆ ಮಾಡಲಾಯಿತು. ಸಿಐಡಿ ಪರ ಎಸ್ಪಿಪಿ ಅಶೋಕ್ ನಾಯ್ಕ್ ವಾದ ಮಂಡಿಸಿದ್ರು. ಸಿಆರ್ಪಿಸಿ 164 ಅಡಿಯಲ್ಲಿ ಸಂತ್ರಸ್ತೆಯ ಹೇಳಿಕೆ ದಾಖಲಾಗಿದೆ. ಈ ಪ್ರಕರಣದ 90% ತನಿಖೆ ಮುಕ್ತಾಯ ಆಗಿದೆ. ಇನ್ನು ಸಂತ್ರಸ್ತೆ ದೂರುದಾರರಿಗೆ ಹಣದ ಆಮಿಷ ಒಡ್ಡಿದ್ದಾರೆ. ಸಿಐಡಿ ಪರ ವಕೀಲ ಎಸ್ಪಿಪಿ ಅಶೋಕ್ ನಾಯ್ಕ್ ವಾದ ಮಂಡಿಸಿದ್ರು ಕೋರ್ಟ್ನಲ್ಲಿ. 2 ಲಕ್ಷ ನೀಡಿ ದೂರುದಾರರ ಮೊಬೈಲ್ನಲ್ಲಿ ವಿಡಿಯೋ ಡಿಲೀಟ್ ಮಾಡಿಸಿದ್ದಾರೆ. ಆದರೆ ಸಂತ್ರಸ್ತೆಯ ಕ್ಲೌಡ್ನಲ್ಲಿ ಈ ವಿಡಿಯೋ ಸೇವ್ ಮಾಡಿಕೊಂಡಿದ್ದಾರೆ. 7 ವರ್ಷಗಳಿಗಿಂತ ಕಡಿಮೆ ಶಿಕ್ಷೆಯ ಸೆಕ್ಷನ್ಗಳಲ್ಲೂ ಕೂಡ ಬಂಧನ ಮಾಡಬಹುದು. ಇನ್ನು ಈ ಪ್ರಕರಣದಲ್ಲಿ yediyurappa ವಿಚಾರಣೆಗೆ ಸಹಕರಿಸುವ ನಂಬಿಕೆ ಇಲ್ಲ. BSY ವಿರುದ್ಧ ವಾರೆಂಟ್ ಜಾರಿ ಮಾಡಬೇಕು ಅಂತ ಎಸ್ಪಿಪಿ ಮನವಿ ಸಲ್ಲಿಕೆ ಮಾಡ್ತು ಕೋರ್ಟ್ ಮುಂದೆ. ಫಾಸ್ಟ್ ಟ್ರ್ಯಾಕ್ ಕೋರ್ಟ್ನಲ್ಲಿ ಎಸ್ಪಿಪಿ ಅಶೋಕ್ ನಾಯಕ್ ಅವರ ವಾದ ಇದು. ನಾನ್ ಬೇಲೇಬಲ್ ವಾರೆಂಟ್ ಕೋರಿ ಅರ್ಜಿಯನ್ನ ಸಲ್ಲಿಕೆ ಮಾಡಿತು ಸಿಐಡಿ. ಈ ಅರ್ಜಿಯ ವಿಚಾರಣೆ ಒಂದನೇ ಫಾಸ್ಟ್ ಟ್ರ್ಯಾಕ್ ಕೋರ್ಟ್ನಲ್ಲಿ ನಡೆಯಿತು. ಅಲ್ಲಿ ಆದಂಥ ವಾದ ಇದು. ಸಿಐಡಿ ಪರ ವಕೀಲ ಎಸ್ಪಿಪಿ ಅಶೋಕ್ ನಾಯಕ್ ವಾದ ಮಂಡಿಸಿದ್ರು. ಈಗಾಗಲೇ ಸಿಆರ್ಪಿಸಿ ಸೆಕ್ಷನ್ 164 ಅಡಿಯಲ್ಲಿ ಹೇಳಿಕೆ ದಾಖಲಾಗಿದೆ, ಸಂತ್ರಸ್ತೆಯ ಹೇಳಿಕೆ. ಈ ತನಿಖೆಯ 90% ತನಿಖೆ ಮುಕ್ತಾಯವಾಗಿದೆ, ಈ ಪ್ರಕರಣದ ತನಿಖೆ. ಇನ್ನು ಮತ್ತೊಂದು ಕಡೆ ಸಂತ್ರಸ್ತೆ ದೂರುದಾರರ ಹಣದ ಆಮಿಷ ಒಡ್ತಾ ಇದ್ದಾರೆ ಅಂತ ಆರೋಪ ಮಾಡಿದ್ರು. ಈ ಪ್ರಕರಣದಲ್ಲಿ yediyurappa ಸಹಕಾರ ನೀಡ್ತಾರೆ ಅನ್ನುವಂಥ ನಂಬಿಕೆ ಇಲ್ಲ, ವಿಚಾರಣೆಗೆ ಸಹಕರಿಸುವ ನಂಬಿಕೆ ಇಲ್ಲ. ಹಾಗಾಗಿ ನಾನ್ ಬೇಲೇಬಲ್ ವಾರೆಂಟ್ ಅನ್ನ ಜಾರಿ ಮಾಡಬೇಕು ಅಂತ ಕೋರಿ ಎಸ್ಪಿಪಿ ಅಶೋಕ್ ನಾಯಕ್ ವಾದ ಮಂಡಿಸಿದ್ರು. 7 ವರ್ಷಗಳಿಗಿಂತ ಕಡಿಮೆ ಶಿಕ್ಷೆಯ ಸೆಕ್ಷನ್ಗಳಲ್ಲೂ ಕೂಡ ಬಂಧನ ಮಾಡಬಹುದು. ಒಂದು ಕಡೆ yediyurappa ನವರ ಮೇಲೆ ನಾನ್ ಬೇಲ್ ವಾರೆಂಟ್ ಜಾರಿಯಾಗಿದೆ, ಮತ್ತೊಂದು ಕಡೆ ತಮ್ಮ ಮೇಲೆ ದಾಖಲಾಗಿರುವಂತಹ ಎಫ್ಐಆರ್ ಅನ್ನ ರದ್ದು ಮಾಡಬೇಕು ಅಂತ ಕೋರಿ ಹೈಕೋರ್ಟ್ಗೆ yediyurappa ಅರ್ಜಿ ಸಲ್ಲಿಕೆ ಮಾಡಿದ್ದಾರೆ. ನಾಳೆ yediyurappa ನವರ ಅರ್ಜಿ ವಿಚಾರಣೆಗೆ ಬರುತ್ತೆ. ತಾವು ಯಾವುದೇ ಕಾನೂನು ಬಾಹಿರ ಕೃತ್ಯವನ್ನ ಎಸಗಿಲ್ಲ, ತಮ್ಮ ಮೇಲೆ ಅನಗತ್ಯ ದೂರನ್ನ ನೀಡಲಾಗಿದೆ, ತಮ್ಮ ವಿರುದ್ಧದ ದೂರನ್ನ ರದ್ದುಪಡಿಸಬೇಕು ಅಂತ ಹೈಕೋರ್ಟ್ಗೆ BSY ಅರ್ಜಿ ಸಲ್ಲಿಸಿದ್ದಾರೆ. ಈ ಅರ್ಜಿಯ ವಿಚಾರಣೆ ನಾಳೆ ಬರುತ್ತೆ. ಈಗಾಗಲೇ ವಕೀಲರ ಮೂಲಕ ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ದಾರೆ BSY. ತಮ್ಮ ಮೇಲೆ ದಾಖಲಾಗಿರುವಂತಹ ಎಫ್ಐಆರ್ ಅದನ್ನ ರದ್ದು ಮಾಡಬೇಕು ಅಂತ ಕೋರಿ ಹೈಕೋರ್ಟ್ಗೆ ವಕೀಲರ ಮೂಲಕ ಅರ್ಜಿ ಸಲ್ಲಿಕೆಯಾಗಿದೆ BSY ಅವರಿಂದ.
ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಮೇಶ್, ಲೈವ್ ನಲ್ಲಿದ್ದಾರೆ. ರಮೇಶ್, ಒಂದ್ ಕಡೆ ನಾನ್ ಬೇಲ್ ವಾರೆಂಟ್, ಮತ್ತೊಂದು ಕಡೆ yediyurappaನವರು ಎಫ್ಐಆರ್ನೇ ರದ್ದು ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ, ಅದಕ್ಕೆ ಅರ್ಜಿ ಸಲ್ಲಿಕೆ ಮಾಡಿದ್ದಾರೆ. ಯಾವ ರೀತಿಯಾಗಿ ಪ್ರೋಗ್ರೆಸ್ ಆಗುತ್ತೆ ಈ ಪ್ರಕರಣ ಮುಂದೆ?
ಅರುಣ್, ಇವತ್ತು ಒಂದನೇ fast track court POCSO case for fast track ಏನಿದೆ ಫಾಸ್ಟ್ ಟ್ರ್ಯಾಕ್ ಕೋರ್ಟು, ಅದು ಇವತ್ತು yediyurappaನವರ ವಿರುದ್ಧ ಒಂದು ನಾನ್ ಬೇಲಬಲ್ ವಾರೆಂಟ್ ಅನ್ನ ಇಶ್ಯೂ ಮಾಡಿರುವಂತದ್ದು. ಅಂದ್ರೆ yediyurappa ಅವರ ವಿರುದ್ಧ ಸದಾಶಿವನಗರ ಪೊಲೀಸ್ ಠಾಣೆಯಲ್ಲಿ ಮಾರ್ಚ್ 14ನೇ ತಾರೀಕು ಒಂದು ಪೋಕ್ಸೋ ಆರೋಪದಡಿ ಒಂದು ಪ್ರಕರಣ ದಾಖಲಾಗುತ್ತೆ. ಆ ಪ್ರಕರಣವನ್ನು ಸಿಐಡಿಗೆ ವರ್ಗಾವಣೆ ಮಾಡಲಾಯಿತು. ವರ್ಗಾವಣೆ ಮಾಡಿ ಸಿಐಡಿ ಅಧಿಕಾರಿಗಳು ತನಿಖೆ ಮಾಡುವಂಥ ಸಂದರ್ಭದಲ್ಲಿ yediyurappaನವರಿಗೆ ಈಗ ಎರಡು ಬಾರಿ ನೋಟಿಸನ್ನು ಕೊಡಲಾಗಿತ್ತು. ಒಂದು ಬಾರಿ ನೋಟಿಸನ್ನು ಕೊಟ್ಟಾಗ yediyurappa ಅವರು ಹಾಜರಾಗಿದ್ದರು. ಆದರೆ ಮತ್ತೆ 11ನೇ ತಾರೀಕು ನೋಟಿಸನ್ನು ಕೊಡುವ ಮೂಲಕ 2 ದಿನಗಳ ಹಿಂದೆ ನಿನ್ನೆ ವಿಚಾರಣೆಗೆ ಬರಬೇಕು ಅಂತೇಳಿ ಸೂಚನೆಯನ್ನು ಕೂಡ ಕೊಟ್ಟಿದ್ರು. ಆದರೆ ಕೇವಲ ಒಂದೇ ದಿನಗಳ ಕಾಲ ಮಾತ್ರ ಅವಕಾಶವನ್ನು ಕೊಟ್ಟು ತಕ್ಷಣಕ್ಕೆ ವಿಚಾರಣೆಗೆ ಬರಬೇಕು ಅಂತೇಳಿ ಸೂಚನೆ ಕೊಡಲಾಯಿತು. ಆದರೆ ಅದು ದೆಹಲಿಯಲ್ಲಿ ತಮ್ಮ ಅದು ಪಕ್ಷದ ಒಂದು ಸಭೆ, ಪ್ರಮುಖವಾದ ಸಭೆ ಇರೋದ್ರಿಂದ ನಾನು 17ನೇ ತಾರೀಕು ಬರ್ತೇನೆ ಅಂತೇಳಿ ಒಂದು ರಿಪ್ಲೈಯನ್ನು ಕೂಡ ಕೊಟ್ಟಿರ್ತಾರೆ. ಆದರೆ ಈ ಮಧ್ಯೆ ನಿನ್ನೆ ಸಿಐಡಿ ಅಧಿಕಾರಿಗಳು ಒಂದು ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ಮುಂದೆ ಒಂದು ಅರ್ಜಿಯನ್ನು ಸಲ್ಲಿಸುವ ಮೂಲಕ yediyurappa ಅವ್ರನ್ನ ಅರೆಸ್ಟ್ ಮಾಡಿ ವಿಚಾರಣೆ ಮಾಡಬೇಕಾದಂಥ ಅತ್ಯಂತ ಅಗತ್ಯತೆ ಇದೆ. ಹೀಗಾಗಿ ಅವರ ವಿರುದ್ಧ ನಾನ್ ಬೇಲೆಬಲ್ ವಾರೆಂಟ್ ಅನ್ನ ಕೊಡಿ ಅಂತೇಳಿ ಒಂದು ಅರ್ಜಿಯನ್ನು ಸಲ್ಲಿಸಿದ್ದು. ಅದರ ಸಂಬಂಧಪಟ್ಟಂತೆ ಇವತ್ತು ಬೆಳಿಗ್ಗೆ ಕೋರ್ಟ್ ಸಂಪೂರ್ಣವಾದಂಥ ವಾದವನ್ನು ಆಲಿಸಿ ಈಗ ಕೆಲವೇ ಕ್ಷಣಗಳಿಂದಷ್ಟೇ ಒಂದು yediyurappa ವಿರುದ್ಧ ನಾನ್ ಬೇಲೆಬಲ್ ವಾರೆಂಟ್ ಅನ್ನ ಇಶ್ಯೂ ಮಾಡಿರುವಂತದ್ದು. ಈ ಮೂಲಕ ಸಿಐಡಿ ಅಧಿಕಾರಿಗಳು yediyurappaರವರನ್ನ ಹುಡುಕಾಟವನ್ನ ಮಾಡಲಿಕ್ಕೆ ಮತ್ತು ಈ ಪ್ರಕರಣದಲ್ಲಿ ಅರೆಸ್ಟ್ ಮಾಡಲಿಕ್ಕೆ ಎಲ್ಲ ಒಂದ್ ಕಡೆ ಒಂದು ಬಲ ಸಿಕ್ಕಿದಂತೆ ಕಾಣ್ತಾ ಇರುವಂತದ್ದು. ಅಂದ್ರೆ ಈ ಎಲ್ಲ ಪ್ರಯತ್ನಗಳು ನಡೆಯುವಂತಹ ಸಂದರ್ಭದಲ್ಲಿ ಕೂಡ yediyurappaನವರು ಎರಡು ಅರ್ಜಿಯನ್ನ ಹೈಕೋರ್ಟ್ಗೆ ಸಲ್ಲಿಸಿದ್ದಾರೆ. ಒಂದು ಪ್ರಕರಣವನ್ನು ರದ್ದು ಕೋರಿ ಒಂದು ಅರ್ಜಿಯನ್ನು ಸಲ್ಲಿಸಿದ್ರೆ, ಮತ್ತೊಂದು ಇದೇ ಪ್ರಕರಣದಲ್ಲಿ ನಿರೀಕ್ಷಣಾ ಜಾಮೀನನ್ನ ಕೋರಿ ಅರ್ಜಿಯನ್ನ ಸಲ್ಲಿಸಿರುವಂತದ್ದು. ಆ ಎರಡೂ ಅರ್ಜಿಗಳು ಕೂಡ ನಾಳೆ ವಿಚಾರಣೆಗೆ ಬರ್ತವೆ. ನಾಳೆ ಮಧ್ಯಾಹ್ನ ವಿಚಾರಣೆಗೆ ಬರುವಂತಹ ಸಾಧ್ಯತೆಗಳಿರುವಂತದ್ದು. ಅಷ್ಟರ ಒಳಗಾಗಿ yediyurappa ಅವ್ರನ್ನ ಅರೆಸ್ಟ್ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಸಿಐಡಿ ಅಧಿಕಾರಿಗಳು ಹುಡುಕಾಟವನ್ನು ಮಾಡುವಂತಹ ಸಾಧ್ಯತೆಗಳಿರುವಂತದ್ದು. ಇವತ್ತು ಕೋರ್ಟ್ನಲ್ಲಿ ವಿಚಾರಣೆ ನಡೆಯುವಂತಹ ಸಂದರ್ಭದಲ್ಲಿ ಒಂದು ಸ್ಪಷ್ಟವಾಗಿ ಅಂದ್ರೆ ಈ ಕೇಸ್ನಲ್ಲಿ yediyurappa ಅವರು ತಪ್ಪು ಮಾಡಿದ್ದಾರೆ ಅನ್ನೋದಕ್ಕೆ ಒಂದಷ್ಟು ಡಿಜಿಟಲ್ ಸಾಕ್ಷ್ಯಗಳಿದೆ, ವಿಡಿಯೋಗಳಿದೆ, ಜೊತೆಗೆ ಬೆದರಿಕೆ ಹಾಕಿದ್ದಾರೆ, ಸಂತ್ರಸ್ತೆಗೆ ಸಂತ್ರಸ್ತೆ ತಾಯಿಗೆ ಹಣವನ್ನು ಕೊಡುವಂತಹದ್ದು, ಈ ರೀತಿಯಾದಂತಹ ಒಂದಷ್ಟು ಸಾಕ್ಷ್ಯನಾಶ ಮಾಡುವಂತಹ ಕೆಲಸಗಳು ಆಗ್ತಾ ಇರುವಂತದ್ದು. ಹಾಗಾಗಿ ಅವ್ರನ್ನ ಕಸ್ಟೋಡಿಯಲ್ ಇಂಟರಾಗೇಷನ್ ಅತ್ಯಂತ ಅಗತ್ಯತೆ ಇದೆ. ಈ ಹಿಂದೆ ವಿಚಾರಣೆಗೆ ಬಂದ ಸಂದರ್ಭದಲ್ಲಿ ಕೂಡ ಅವ್ರ ಹೇಳಿಕೆಯನ್ನ ಕೊಟ್ಟಿಲ್ಲ, ಮತ್ತೆ ಈ ಸಂದರ್ಭದಲ್ಲಿ ಹೇಳಿಕೆಯನ್ನ ಕೊಟ್ಟು ಹೇಳಿಕೆಗೆ ಕರೆಸಿದ್ದೆ ಆದಲ್ಲಿ ಆ ಸಂದರ್ಭದಲ್ಲಿ ಸತ್ಯವನ್ನು ಹೇಳುವಂತಹ ಸಾಧ್ಯತೆಗಳು ಕಡಿಮೆ ಇರುವಂತದ್ದು. ಹಾಗಾಗಿ ನೋಟಿಸ್ ಅನ್ನು ಕೊಟ್ಟರೆ ಮತ್ತೆ ಒಂದು ವಾರ ಸಮಯವನ್ನ ಕೇಳಿ ಅವರು ಹೋಗಿರುವಂತದ್ದು. ಈ ಸಮಯ ಕೇಳಿರುವಂತದ್ದು ಕೇವಲ ಒಂದು ಒಳ್ಳೆಯ ಉದ್ದೇಶದಿಂದ ಅಲ್ಲ, ಅದು ಸಾಕ್ಷ್ಯನಾಶ ಮಾಡ್ಲಿಕ್ಕೋಸ್ಕರನೇ ಈ ರೀತಿಯಾದಂತಹ ಒಂದು ಸಮಯಾವಕಾಶವನ್ನು ಕೇಳಿದರೆ. ಹಾಗಾಗಿ ಸಮಯಾವಕಾಶ ಕೊಡಬಾರ್ದು, ಆದಷ್ಟು ಬೇಗ ಅವ್ರನ್ನ ಅರೆಸ್ಟ್ ಮಾಡಿ ವಿಚಾರಣೆ ಮಾಡಬೇಕು ಅಂತೇಳಿ ಒಂದು ಮನವಿಯನ್ನ ಮಾಡಿತ್ತು. ಮತ್ತೆ ಅವರ ಲೊಕೇಶನ್ ಈಗ ಎಲ್ಲಿದ್ದಾರೆ ಅನ್ನುವಂಥದ್ದು ಕೂಡ ಗೊತ್ತಾಗ್ತಾ ಇಲ್ಲ ಅನ್ನುವ ಮೂಲಕ ಅವರೆಲ್ಲ ಒಂದ್ ಕಡೆ ನಾಪತ್ತೆ ಆಗಿದ್ದಾರೆ ಅನ್ನುವಂಥದ್ದನ್ನ ಕೋರ್ಟ್ಗೆ ಹೇಳುವಂತ ಪ್ರಯತ್ನವನ್ನ CID ಪರವಾದಂತ SPP Lokesh Ashok Naik ಅವರು ಹೇಳುವಂತ ಪ್ರಯತ್ನವನ್ನ ಮಾಡಿದ್ರು. ಆದ್ರೆ ಇದೇ ಸಂದರ್ಭದಲ್ಲಿ ಹೈಕೋರ್ಟ್ನಲ್ಲಿ ಕೂಡ ಎರಡು ಅರ್ಜಿಗಳ ವಿಚಾರಣೆ ಇದೆ, ನಾಳೆ ವಿಚಾರಣೆಗೆ ಬರುತ್ತೆ. ಅಷ್ಟರ ಒಳಗಾಗಿ ಏನಾದರೂ yediyurappa ಅವರು ಸಿಐಡಿ ಅಧಿಕಾರಿಗಳಿಗೆ ಸಿಕ್ಕಿ ಅರೆಸ್ಟ್ ಆಗಿದ್ದೆ ಅದರಲ್ಲಿ ಒಂದಷ್ಟು ಅರ್ಜಿ, ಒಂದು ಆಂಟಿಸಿಪೇಟರಿ ಬೇಲ್ ಅರ್ಜಿ ಒಂದು ಅಸ್ತಿತ್ವವನ್ನು ಕಳ್ಕೊಳ್ಳುತ್ತೆ. ಆದರೆ FIR ರದ್ದು ಕೋರುವಂತಹ ಅರ್ಜಿ ವಿಚಾರಣೆಗೆ ಬರುವಂತಹ ಸಾಧ್ಯತೆಗಳಿರುವಂಥದ್ದು. ಹಾಗಾಗಿ ನಾವು ಈ ಅರ್ಜಿ ಆದ ನಂತರ, ಈ ಅರ್ಜಿ ಅಂದ್ರೆ NBW issue ಆದ ನಂತರ CID ಅಧಿಕಾರಿಗಳ ಜೊತೆ ಒಂದಷ್ಟು ಮಾತಾಡೋ ಪ್ರಯತ್ನದಲ್ಲಿ ಒಂದು ಎಲ್ಲ ರೀತಿಯಾದಂಥ ಎಫರ್ಟ್ಗಳನ್ನು ಹಾಕುವ ಮೂಲಕ yediyurappa ಅವ್ರನ್ನ ಹುಡುಕ್ತೀವಿ ಅನ್ನುವಂಥ ಮಾತುಗಳನ್ನ ಹೇಳ್ತಾ ಇರುವಂಥದ್ದು. ಹಾಗಾಗಿ ಈ ಕೇಸು ಒಂದು yediyurappaನವರಿಗೆ ಸಂಕಷ್ಟ ಆಗುವಂಥ ಸಾಧ್ಯತೆ ಇರುವಂಥದ್ದು. ಇದು ಒಂದು ಕಡೆ ಕೇಸು, ಲೀಗಲ್ ಟರ್ಮ್ಗಳು, ಟೆಕ್ನಿಕಲ್ ಟರ್ಮ್ಗಳು ಮತ್ತು ಎವಿಡೆನ್ಸ್ಗಳು ಒಂದು ಕಡೆ ಆದರೆ, ಮತ್ತೊಂದು ಕಡೆ ಇಲ್ಲೊಂದು ಕಡೆ ರಾಜಕೀಯವಾಗಿ yediyurappa ಅವ್ರನ್ನ ಅರೆಸ್ಟ್ ಮಾಡಲೇಬೇಕು ಅನ್ನೋ ನಿಟ್ಟಿನಲ್ಲಿ ಒಂದಷ್ಟು ಶಕ್ತಿಗಳು ಒತ್ತಡವನ್ನು CID ಮೇಲೆ ಆಗ್ತಾ ಇದೆ ಅನ್ನುವಂಥದ್ದು ಒಂದಷ್ಟು ಮಾಹಿತಿಗಳಿರುವಂಥದ್ದು. ಅದೇನೇ ಇದ್ರೂ ಕೂಡ yediyurappa ಅವರು ಸದ್ಯಕ್ಕೆ ಇವತ್ತು ನಾಳೆ ಒಳಗಾಗಿ ಏನಾದರೂ ಮಾಡಿ ಅರೆಸ್ಟ್ ಮಾಡಲೇಬೇಕು ಅನ್ನೋ ನಿಟ್ಟಿನಲ್ಲಿ CID ಅಧಿಕಾರಿಗಳು ಒಂದಷ್ಟು ಹುಡುಕಾಟ ಮತ್ತು ಎಫರ್ಟನ್ನು ಹಾಕುವಂಥ ಸಾಧ್ಯತೆಗಳು ಕಂಡು ಬರ್ತಾ ಇದೆ. ಅರುಣ್.
ರಮೇಶ್, BSY ಮೇಲೆ ಜಾರಿಯಾಗಿರುವಂತದ್ದು NBW, ಆದ್ರೆ yediyurappaನವರು ಎಲ್ಲಿದ್ದಾರೆ ಎನ್ನುವಂತ ಮಾಹಿತಿ ಇಲ್ಲ. ಇದು ಮತ್ತೊಂದು ಅಫೆನ್ಸ್ ಆಗುತ್ತಾ?
ಅರುಣ್, ಅಂದ್ರೆ ಈಗ yediyurappaನವರ ವಿರುದ್ಧ ಹೊರಡಿಸಿರುವಂತಹದ್ದು NBW ಆಗಿರೋದ್ರಿಂದ ಅವರ ಮತ್ತು ಅವರು ಎಲ್ಲೇ ಇದ್ರೂ ಕೂಡ ಅವ್ರನ್ನ ಹುಡುಕಿ ಅರೆಸ್ಟ್ ಮಾಡಲಿಕ್ಕೆ ಒಂದಷ್ಟು ಅವಕಾಶ ತನಿಖಾಧಿಕಾರಿಗಳಿಗೆ ಇರುವಂತಹದ್ದು. ಈ ಮಧ್ಯೆ ಅವರು ಹೈಕೋರ್ಟ್ಗೆ ಅರ್ಜಿಯನ್ನು ಸಲ್ಲಿಸಿದ್ದಾರೆ. ಆ ಅರ್ಜಿ ನಾಳೆ ವಿಚಾರಣೆಗೆ ಬರುವಂತಹ ಸಾಧ್ಯತೆಗಳಿರುವಂತಹದ್ದು. ಒಂದು ವೇಳೆ ಏನಾದರೂ ವಿಚಾರಣೆಗೆ ಬರುವಷ್ಟಿಗೆ yediyurappaನವರಾದ್ರೆ CIDಗೆ ಸಿಗದೇ ಇದ್ದರೆ, ಅದಾದ ನಂತರ ಹೈಕೋರ್ಟ್ನಲ್ಲಿ ವಿಚಾರಣೆಗೆ ಬಂದಿದ್ದೇ ಆಗಿ ಅಲ್ಲೇನಾದರೂ ರಿಲೀಫ್ ಸಿಕ್ಕಿದ್ದೇ ಆದಲ್ಲಿ ಅವರು ಒಂದಿಷ್ಟು ರಿಲೀಫ್ ಆಗ್ಬೋದು. ಆದರೆ ಅಷ್ಟರ ಒಳಗಾಗಿಯೇ ಏನಾದರೂ ಮಾಡಿ ಅವ್ರನ್ನ ಹುಡುಕಬೇಕು, ಅರೆಸ್ಟ್ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಅಂದರೆ CID ಅಧಿಕಾರಿಗಳು ಎಫರ್ಟನ್ನು ಹಾಕ್ತಾ ಇದ್ದಾರೆ. ಯಾಕೆಂದರೆ ಇದೊಂದು ಹೈ ಪ್ರೊಫೈಲ್ ಪ್ರಕರಣ ಆಗಿದೆ. ಅವರು ಮಾಜಿ CM ಆಗಿದ್ದಂಥವ್ರು, ಅಂದರೆ ರಾಜ್ಯದ ಅಂದರೆ ಪ್ರಭಾವಿ ನಾಯಕರು ಮತ್ತು ಸಾಕಷ್ಟು ಜನಬೆಂಬಲ ಇರುವಂತಹ ಮಾಸ್ ಲೀಡರ್ ಆಗಿರೋದ್ರಿಂದ ಅವ್ರನ್ನ ಅರೆಸ್ಟ್ ಮಾಡಲಿಕ್ಕೆ ಹೋಗುವಂಥ ಸಂದರ್ಭದಲ್ಲಿ ಈ ಹಿಂದೆ ಲೀಗಲಿ ಒಂದು ಸ್ಟ್ರಾಂಗ್ ಇರಬೇಕು. ಹಾಗಾಗಿ ಕೋರ್ಟ್ನಿಂದಲೇ NBW ಅನ್ನು ಹೊರಡಿಸುವ ಮೂಲಕ ಅವ್ರನ್ನ ಅರೆಸ್ಟ್ ಮಾಡಿದರೆ ಎಲ್ಲ ಒಂದು ಕಡೆ ಅಂದರೆ ಮುಂದೆ ಬರುವಂತಹ ಒಂದಷ್ಟು ವಿರೋಧಗಳು ಅಥವಾ ಟೀಕೆಗಳನ್ನು ತಪ್ಪಿಸ್ಕೊಳ್ಬೋದು ಅನ್ನೋ ನಿಟ್ಟಿನಲ್ಲಿ ಅಲ್ಲೊಂದು ಕಡೆ CID ಅಧಿಕಾರಿಗಳು ಕೋರ್ಟ್ಗೆ ಹೋಗಿ ಕೋರ್ಟ್ನಲ್ಲಿ NBW ಅನ್ನು ಪಡೆಯುವ ಮೂಲಕ ಅವ್ರನ್ನ ಹುಡುಕಾಟವನ್ನು ಮಾಡಲಿಕ್ಕೆ ಮುಂದಾಗಿದೆ. ಆದರೆ ಈಗ ಸದ್ಯಕ್ಕೆ CID ಅಧಿಕಾರಿಗಳೇ ಹೇಳೋ ಪ್ರಕಾರ ಅವ್ರು ಎಲ್ಲಿದ್ದಾರೆ ಅಂತಂದು ಅವ್ರ ಲೊಕೇಶನ್ ನಮಗೆ ಸಿಗ್ತಾ ಇಲ್ಲ. ಆದರೆ ನಾವು ನಮ್ಮ ಎಲ್ಲ ಪ್ರಯತ್ನವನ್ನು ಮೀರಿ ಅವ್ರಿಗೆ ನಮ್ಮ ಶಕ್ತಿ ಮೀರಿ ಅವ್ರಿಗೆ ಹುಡುಕಾಟ ಮಾಡುವಂಥ ಪ್ರಯತ್ನವನ್ನು ನಾವು ಮಾಡ್ತೇವೆ, ಅವ್ರನ್ನ ಹಿಡಿತೇವೆ, ಅಂದರೆ ಅವ್ರನ್ನ ಅರೆಸ್ಟ್ ಮಾಡುವಂಥ ಕೆಲಸವನ್ನು ಮಾಡ್ತೇವೆ ಅನ್ನುವಂಥ ಮಾತನ್ನು CID ಅಧಿಕಾರಿಗಳು ಹೇಳ್ತಾ ಇದ್ದಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.